Condition now and before and after this procedure.
ಈ ಬೇಸಿಕಲಿ ನಾನು ಇವ್ರನ್ನ ಕಳೆದ ನಾಲ್ಕೈದು ವರ್ಷದಿಂದ ನೋಡ್ತಾ ಇದ್ದೀನಿ. ಅವ್ರಿಗೆ ಹಾರ್ಟ್ ಪಂಪಿಂಗ್ ಕಡಿಮೆ ಇದೆ, ಎಜೆಕ್ಷನ್ ಫ್ರಾಕ್ಷನ್ ಅಂತ ಪಂಪಿಂಗ್. ಒಬ್ಬ ವ್ಯಕ್ತಿದು ಹಾರ್ಟ್ ಪಂಪಿಂಗ್ ಐವತ್ತು ಪರ್ಸೆಂಟ್ ಮೇಲಿರಬೇಕು, ಅವ್ರು ಮೂವತ್ತೈದು, ನಲವತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ಹಿಂಗೆ ಈ ರೇಂಜಲ್ಲಿ ಓಡಾಡ್ತಾರೆ, ಕಮ್ಮಿ ಇದೆ. ಅದ್ರ ಜೊತೆಗೆ ಮೈಟ್ರಲ್ ವಾಲ್ವ್ ಅಂತ ಒಂದು ವಾಲ್ವ್ ಇರುತ್ತೆ ಹಾರ್ಟ್ ಒಳಗೆ, ಕವಾಟ ಅಂತ. ಆ ವಾಲ್ವ್ ಲೀಕ್ ಆಗ್ತಾ ಇತ್ತು. ಈ ವಾಲ್ವ್ ಕೆಲಸ ಏನಂದರೆ ಹಾರ್ಟಲ್ಲಿ ಬ್ಲಡ್ ಒಂದೇ ಡೈರೆಕ್ಷನಲ್ಲಿ ಹರಿಯೋಂಗೆ ಮಾಡುತ್ತದು. ಇವ್ರ ಕಂಡೀಷನಲ್ಲಿ ಏನಾಗ್ತಿತ್ತು ಅಂದರೆ ಮುಕ್ಕಾಲು ಭಾಗ ಮುಂದಕ್ಕೆ ಹೋಗ್ತಾ ಇತ್ತು, ಸಾರಿ, ಕಾಲು ಭಾಗ ಮುಂದಕ್ಕೆ ಹೋಗ್ತಾ ಇತ್ತು, ಮುಕ್ಕಾಲು ಭಾಗ ಬ್ಲಡ್ ವಾಲ್ನಿಂದ ಹಿಂದಕ್ಕೆ ಬರ್ತಾ ಇತ್ತು. ವಾಲ್ ಉದ್ದೇಶ ಏನಂದರೆ ಅದು ಬ್ಲಡ್ನ ಪೂರ್ತಿ ಮುಂದೆ ಹೋಗೋಂಗೆ ಮಾಡಬೇಕು. ಇವ್ರ ಕಂಡೀಷನಲ್ಲಿ ಈ ಕಾಲು ಭಾಗ ಮಾತ್ರ ಬ್ಲಡ್ ದೇಹಕ್ಕೆ ಹೋಗ್ತಾ ಇದೆ, ಇನ್ನು ಮುಕ್ಕಾಲು ಭಾಗ ಹಾರ್ಟ್ ಒಳಕ್ಕೆ ಹಿಂದಕ್ಕೆ ಪಂಪ್ ಆಗ್ತಿದೆ, ಹಿಂದಿನ ಚೇಂಬರ್ಗೆ. ಸೊ ಈ ಥರದ ಪೇಷಂಟ್ಸ್ಗೆ ಲಾಂಗ್ ರನ್ ಏನಾಗುತ್ತೆ ಅಂದರೆ ಉಸಿರಾಟದ ತೊಂದರೆ. ಲಾಂಗ್ ರನ್ನೆಲ್ಲ ಅವ್ರಿಗಿತ್ತು, ಇದು ಇದಕ್ಕೆ ನನ್ನ ಹತ್ರ ಬಂದಿದ್ದವ್ರು ಆ್ಯಕ್ಚುಲಿ. ಉಸಿರಾಟದ ತೊಂದರೆ ಆಗೋದು, ಕಾಲು ಊದ್ಕೊಳ್ಳೋದು, ರಾತ್ರಿ ಮಲ್ಕೊಳಕ್ಕಾಗ್ದಿರೋದು ಫ್ಲ್ಯಾಟಾಗಿ, ಈ ಥರ ಸಮಸ್ಯೆ ಶುರು ಆಗುತ್ತೆ. ಮತ್ತು ಹಾಗೆ ಅದನ್ನು ಬಿಟ್ಟರೆ ಕ್ರಮೇಣ ಇದೇನಾಗುತ್ತೆ ಅಂದರೆ ಹಾರ್ಟ್ ಪಂಪಿಂಗ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಇದು ಈಗಾಗಲೇ ಕಮ್ಮಿ ಆಗಿದೆ ಅವ್ರಿಗೆ, ಅದು ಇನ್ನೂ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾರ್ಟ್ ಪಂಪಿಂಗ್ ಕಡಿಮೆ ಅಂದರೆ ಎಲ್ಲ ರೀತಿಯಲ್ಲೂ ತೊಂದರೆ. ಒಂದು, ಪದೇ ಪದೇ ಆಸ್ಪತ್ರೆಗೆ ಬರ್ತಾರೆ, ರಿಸ್ಕು ಇರುತ್ತೆ. ಸೊ ಈ ಥರ ಸನ್ನಿವೇಶ ಒಂದು. ಈ ಥರ ಹಾರ್ಟ್ ವಾಲ್ ಲೀಕ್ ಆಗ್ತಿದ್ದಾಗ ನಮಗೆ ಎರಡು ಆಪ್ಷನ್ ಇದೆ. ಒಂದು, ಲೀಕಿಂಗ್ ಸಿವಿಯರ್ ಇದ್ದರೆ, ಇವ್ರು ಸಿವಿಯರ್ ಇತ್ತು, ಸಿವಿಯರ್ ಇದ್ದರೆ ಮೆಡಿಸಿನ್ಸಲ್ಲಿ ಇದನ್ನು ಟ್ರೀಟ್ ಮಾಡೋಕ್ಕಾಗಲ್ಲ. ತಕ್ಕ ಮಟ್ಟಿಗೆ ಅದನ್ನು ಶಮನ ಮಾಡ್ಬೋದು ನಾವು, ಮೆಡಿಸಿನ್ಸ್ ಕೊಟ್ಟು, ಟ್ಯಾಬ್ಲೆಟ್ಸ್ ಕೊಟ್ಟು ತಕ್ಕ ಮಟ್ಟಿಗೆ ಕಡಿಮೆ ಆಗುತ್ತೆ ಹೊರತು ಅದು ಕಂಪ್ಲೀಟಾಗಿ ಹೋಗಲ್ಲ ಅದು. ಸೊ ಈ ಥರದ ಪೇಷಂಟ್ ಪದೇ ಪದೇ ಬಂದು ಆಸ್ಪತ್ರೆಗೆ ಬರ್ತಾ ಇರ್ತಾರೆ, ಉಸಿರಾಟದ ತೊಂದರೆ ಆಗೋದು, ಲಂಗ್ಸಲ್ಲಿ ನೀರು ತುಂಬ್ಕೊಳ್ಳೋದು, ಕೈಕಾಲು ಊದ್ಕೊಳ್ಳೋದು, ಈ ಥರದ ಸಮಸ್ಯೆ ಅಂತ ಪದೇ ಪದೇ ಬಂದು ಅಡ್ಮಿಟ್ ಆಗ್ತಾ ಇರ್ತಾರೆ. ಮತ್ತು ಗ್ರ್ಯಾಜುವಲಿ ಹಾರ್ಟ್ ಪಂಪಿಂಗ್ ಕಡಿಮೆ ಆಗುತ್ತೆ. ಸೊ ಒಂದು ಆಪ್ಷನ್ ಈ ಥರ ಪೇಷಂಟ್ಸ್ಗೆ ಏನಂದರೆ ಓಪನ್ ಹಾರ್ಟ್ ಸರ್ಜರಿ ಮಾಡಿ ಆ ವಾಲ್ನ ರಿಪ್ಲೇಸ್ ಮಾಡೋದು ಅಥವಾ ರಿಪೇರ್ ಮಾಡೋದು. ಇವ್ರ ಸ ಕಂಡೀಷನ್ ಸನ್ನಿವೇಶದಲ್ಲಿ ಯಾಕೆ ಅದನ್ನು ನಾವು ಆಪ್ಷನ್ ಇವ್ರಿಗೆ ಹೇಳಿಲ್ಲ ಅಥವಾ ಕೊಡಲಿಲ್ಲ ಅಂದರೆ, ಹಾರ್ಟ್ ಪಂಪಿಂಗ್ ಇವ್ರದ್ರಲ್ಲಿ as such heart was weak, pumping ಕಡಿಮೆ ಇತ್ತು. ಈ ಥರದ ಸನ್ನಿವೇಶದಲ್ಲಿ ನಾವು ವಾಲ್ ರಿಪ್ಲೇಸ್ ಮಾಡೋಕೆ ಹೋದರೆ ಜೀವಕ್ಕೆ ಅಪಾಯ ಆಗೋ ಚಾನ್ಸಸ್ ಇರುತ್ತೆ. So valve replacement was ruled out. ಇಲ್ಲಾಂದ್ರೆ ಆಪ್ಷನ್ ಖಂಡಿತ ಕೊಟ್ಟಿರ್ತಿದ್ವಿ ಇವರಿಗೆ. ಇವ್ರ ಸನ್ನಿವೇಶದಲ್ಲಿ ಅದು ಮಾಡೋ ಸಾಧ್ಯತೆ ಖಂಡಿತ ಇರಲಿಲ್ಲ. ಸೊ ಬೇರೆ ಇನ್ನು ಆಪ್ರೇಷನ್ ಇಲ್ಲದೇ, ಅಂದರೆ ಓಪನ್ ಹಾರ್ಟ್ ಸರ್ಜರಿ ಇಲ್ಲದೇ ಏನು ಮಾಡಬೇಕು ಅನ್ನೋದು ಪ್ರಶ್ನೆ ಬಂದಾಗ ಇದು ಮೈಟ್ರಲ್ ವಾಲ್ ಕ್ಲಿಪ್ಪಿಂಗ್ ಅಂತ ಹೇಳ್ತೀವಿ, ಈಗ ತಾನೇ ಹೇಳಿದೆ. ಸೊ ಅದಕ್ಕೆ ಇವರು ಸೂಟಬಲ್ ಅಂತ ನಾವು ಫಸ್ಟ್ ಕೆಲವುದೆಲ್ಲ ಟೆಸ್ಟ್ಗಳೆಲ್ಲ ಮಾಡಿ, ಎಕೋಕಾರ್ಡಿಯೋಗ್ರಾಮ್ ಇದೆಲ್ಲ ಮಾಡಿ ಅದಕ್ಕೆ ಇವ್ರಿಗೆ ಸರಿ ಹೊಂದುತ್ತೆ ಮತ್ತು ಅದರಿಂದ ಇವರಿಗೆ ಬೆನಿಫಿಟ್ ಆಗುತ್ತೆ ಅನ್ನೋದು ಕನ್ಫರ್ಮ್ ಮಾಡಿಕೊಂಡು we embarked on that procedure. ಅಂದರೆ transcatheter end to end repair ಅಂತೀವಿ, ಟಿ ಇ ಆರ್. ಇದು ಮೈಟ್ರಲ್ ವಾಲ್ವ್ ಅಂತ ಏನು ಲೀಕ್ ಆಗ್ತಿರುತ್ತೆ, ಅದು ಎಲ್ಲಿ ಲೀಕ್ ಆಗುತ್ತೆ ಅಲ್ಲಿ ಒಂದು ಕ್ಲಿಪ್ನ ನಾವು ಅಳವಡಿಸಿ ಆ ಕ್ಲಿಪ್ ಹಾಕ್ತೀವಿ ಅಲ್ಲಿಗೆ. ಇದು ಕಾಲಿನ ಮುಖಾಂತರ ಮಾಡೋದು, ಇದು ಓಪನ್ ಹಾರ್ಟ್ ಏನಲ್ಲ. ಅದು ಹಾಕೋದ್ರಿಂದ ಲೀಕ್ ಆಗೋದನ್ನ ಅದು ತಡೆಯುತ್ತೆ. ಸೊ ಲೀಕ್ ಆಗೋದು ಯಾವಾಗ ಕಡಿಮೆ ಆಗುತ್ತೆ ಅಥವಾ ಸಿವಿಯರಿಟಿ ಕಡಿಮೆ ಆಗುತ್ತೆ ಅಥವಾ ನಿಂತೋಗುತ್ತೆ ಲೀಕ್ ಆಗೋದು, ಹಾರ್ಟ್ ಪಂಪಿಂಗು ಇಂಪ್ರೂವ್ ಆಗುತ್ತೆ, ಅವ್ರ ಸಿಮ್ಟಮ್ಸು ಇಂಪ್ರೂವ್ ಆಗುತ್ತೆ, ಪದೇ ಪದೇ ಆಸ್ಪತ್ರೆ ಅಡ್ಮಿಟ್ ಆಗೋದು ತಪ್ಪುತ್ತೆ, ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಆಗುತ್ತೆ. ಸೊ ಇದು ಇದು ಮಾಡೋ ಉದ್ದೇಶ. ನಾಲ್ಕೈದು ಕಾರಣಗಳಿದೆ ಇಂಪಾರ್ಟೆಂಟ್. ಒಂದು, ಕೆಲವು ಪೇಷಂಟ್ಸಲ್ಲಿ ರುಮ್ಯಾಟಿಕ್ ಹಾರ್ಟ್ ಡಿಸೀಸ್ ಅಂತ ಕೇಳಿರ್ತೀರ, ರುಮ್ಯಾಟಿಸಮ್ ಅಂತ. ರುಮ್ಯಾಟಿಕ್ ಹಾರ್ಟ್ ಡಿಸೀಸಲ್ಲೂ ವಾಲ್ವ್ ಡ್ಯಾಮೇಜ್ ಆಗುತ್ತೆ, ಇವ್ರದ್ದು ಅದಲ್ಲ. ಎರಡನೇ ಕಾರಣ, ಏಜ್ ಆಗ್ತಾ ಆಗ್ತಾ ವಾಲ್ ಅಲ್ಲಿ ಕ್ಯಾಲ್ಸಿಯಂ ಡೆಪಾಸಿಟ್ ಆಗಿ ಲೀಕ್ ಆಗುತ್ತೆ. ಅದು ಎರಡನೇ ಕಾರಣ. ಮೂರನೇ ಕಾರಣ, ಕೆಲವರಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಆ ವಾಲ್ ಡ್ಯಾಮೇಜ್ ಆಗುತ್ತೆ. ಹಾರ್ಟ್ ಅಟ್ಯಾಕಿಂದ ಪ್ಯಾಪಿಲರಿ ಮಸಲ್ ಡಿಸ್ಫಂಕ್ಷನ್ ಅಂತೀವಿ, ಅವಾಗಲೂ ಲೀಕ್ ಆಗುತ್ತೆ. ಮೂರನೇ ಕಾರಣ. ಇವ್ರ ಕಂಡೀಷನಲ್ಲಿ ಲೀಕ್ ಆಗೋದಕ್ಕೆ ಕಾರಣ ಏನಂದರೆ, ಇವ್ರದ್ದು ಹಾರ್ಟ್ ಎನ್ಲಾರ್ಜ್ ಆಗಿತ್ತು, left ventricle. Left ventricle enlarge ಆದಾಗ ಆ ವಾಲ್ ಒಂದಕ್ಕೊಂದಕ್ಕೆ ಟಚ್ ಆಗಕ್ಕೆ ಬಿಡಲ್ಲ, ಅದು ದೂರ ಆಗುತ್ತೆ. ಸೊ ಆ ಸ್ಪೇಸಲ್ಲಿ ಬ್ಲಡ್ ಲೀಕ್ ಆಗುತ್ತೆ. ಸೊ ಇದು ಇವ್ರದ್ದು ಆಗೋದಕ್ಕೆ ಕಾರಣ ಅದು ಫಂಕ್ಷನಲ್ ಅಂತೀವಿ ಇದಕ್ಕೆ.
ಪೇಷಂಟ್ ಏಜ್ ಏನಿರ್ಬೋದು ಸರ್?
ಏನು?
ಏಜ್ ಏಜ್ ಎಷ್ಟಿರ್ಬೋದು ಅಂತ ಈ ಪೇಷಂಟ್ ನೀವು?
ಏಜು ಯಾರು, ಇವ್ರದ್ದ?
ಹೌದು.
ಇವ್ರದ್ದು she nearing ಎಷ್ಟು?
Seventy.
Seventy, ಎಪ್ಪತ್ತು ಎಪ್ಪತ್ತು ನಿಯರಿಂಗ್ ಸೆವೆಂಟಿ ನಿಯರಿಂಗ್.
ಗುಡ್.
ಸೊ ಎಲ್ಲ ರೀತಿಯಲ್ಲೂ doing a open surgical procedure was risky ಅವರ ಸನ್ನಿವೇಶದಲ್ಲಿ. ಸೊ ನಾವು ಇದನ್ನು ಆಯ್ಕೆ ಮಾಡಿದ್ವಿ. ಈಗ ಮಾಡಿ ಆಲ್ಮೋಸ್ಟ್ ಒಂದು ತಿಂಗಳಾಯಿತು, and you can see.
Sir, ಈ ಮೈಕ್ಲಿಪ್ ಡಿವೈಸ್ ಭಾರತದಲ್ಲಿ ಅವೈಲಬಲ್ ಇದೆಯಾ ಅಥವಾ ಬೇರೆ ಎಲ್ಲಿಂದ ನಾವು ತರಿಸ್ಬೇಕಾ?
ಈಗ ಇಷ್ಟು ದಿನ ಇದು ಯು ಎಸ್ ಇಂದ ಬರೋದು ಮೇಡಮ್, ಇಂಡಿಯಾದಲ್ಲಿ ಇರಲಿಲ್ಲ ಪಕ್ಕ. ಇವತ್ತು ನೀವು ಯಾವುದೇ ಒಂದು ಮೆಡಿಕಲ್ ಡಿವೈಸ್ ತಗೊಳ್ಳಿ, ನೈಂಟಿ ಪರ್ಸೆಂಟ್ ಆರ್ ಇಂಪೋರ್ಟೆಡ್. ಅದು ಸರ್ ಈಗ ಕ್ರಮೇಣ ಬದಲಾವಣೆ ಆಗ್ತಿದೆ. ಈಗ ಮೇಕ್ ಇನ್ ಇಂಡಿಯಾ ಇನಿಷಿಯೇಟಿವ್ ಇಂಥದ್ದೆಲ್ಲ. ಅದರ್ವೈಸ್ ನೀವು ಹತ್ತು ಮೆಡಿಕಲ್ ಡಿವೈಸ್ ನೋಡಿದ್ರೆ ಇವತ್ತು ಇಂಡಿಯಾದಲ್ಲಿ ಒಂಬತ್ತು ಇಂಪೋರ್ಟೆಡ್, ಒಂದು ಇಂಡಿಯನ್ ಇರುತ್ತೆ. ಈಗ last few years the trend is changing. Indian companies are coming out and innovating. So ಇಲ್ಲೇ ತಯಾರಾಗ್ತಾ ಇದೆ and they are par with ಹೊರಗಡೆ ಏನು ತಯಾರಾಗುತ್ತೆ ಅದಕ್ಕೆ quality wise and safety wise they are par with ಇದು ಏನದು ವೆಸ್ಟರ್ನ್ ಇದು. ಸೊ ನಾವು ಇವ್ರಿಗೆ ಹಾಕಿರೋದು ಇಸ್ ಪಕ್ಕ Indian device which is time tested and it has given the result what the other device would have given us. ಅದೇ ಔಟ್ಕಮ್ ಕೊಟ್ಟಿದೆ ನಮಗೆ.
ಸರ್, ಏನೋ ರಿಲ್ಯಾಪ್ಸಿಂಗ್ ಚಾನ್ಸಸ್ ಇರುತ್ತಾ ಸರ್?
ಯಾವುದು?
ಇದು ತಿರ್ಗಾ ತಿರ್ಗಾ ಮ- ಬರ್ಬೋದಾ ಈ ಥರ?
ಯಾವುದು ಪುನಃ ರಿಲ್ಯಾಪ್ಸ್ ಆಗೋದು? ಈಗ ಒಂದು ಕಡೆ ಎಲ್ಲಿ ಲೀಕ್ ಆಗುತ್ತೋ ಆ ವಾಲ್ನ ನಾವು ಕ್ಲಿಪ್ ಮಾಡಿದ್ರೆ ಇವು ಅದು ಶುಡಂಟ್ ರಿಲ್ಯಾಪ್ಸ್. ಅದು ಕ್ಲಿಪ್ ಮಾಡಿಬಿಡ್ತೀವಿ ಎಲ್ಲಿಂದ ಅದು ಲೀಕ್ ಆಗ್ತಿದೆ. ಈಗ ಹೆಂಗೆ ಅಂದ್ರೆ ಒಂದು ಬಟ್ಟೆ ಹರಿದೋಗಿದೆ, ಅದನ್ನ ನೀವು ತ್ಯಾಪೆ ಹಾಕ್ತೀರಾ, ಆ ಥರ. ಸೊ ಅದನ್ನು ಕ್ಲೋಸ್ ಮಾಡಿರ್ತೀವಿ.
Is there
so but heart enlarge ಆಗಕ್ಕೆ ಬಿಡಬಾರ್ದು, ಅದಕ್ಕೆ ಮೆಡಿಸಿನ್ ಕೊಡ್ತೀವಿ. ನಾನು ಈಗ ಜಸ್ಟ್ ಹೇಳ್ದೆ ನಿಮಗೆ, ಹಾರ್ಟ್ ಎನ್ಲಾರ್ಜ್ ಆದರೆ ವಾಲ್ವ್ ಹತ್ರ ಬರೋದನ್ನ ತಡೆಯುತ್ತೆ. ಒಂದಕ್ಕೊಂದು ವಾಲ್ವ್ ಎರಡು ಇದಿರುತ್ತೆ, ಡೋರ್ಸ್, ಲೀಫ್ಲೆಟ್ ಅಂತೀವಿ. ಅದು ಹಾರ್ಟ್ ಎನ್ಲಾರ್ಜ್ ಆದರೆ ಅದು ಲೀಫ್ಲೆಟ್ ಒಂದಕ್ಕೊಂದು ಟಚ್ ಆಗೋದು ತಡೆಯುತ್ತೆ. ಟಚ್ ಆಗಲಿಲ್ಲ ಅಂದ್ರೆ ಆ ಸ್ಪೇಸಲ್ಲಿ ಲೀಕ್ ಆಗುತ್ತೆ. ಸೊ ಎನ್ಲಾರ್ಜ್ ಆಗ್ದಂಗೆ, ಫರ್ದರ್ ಎನ್ಲಾರ್ಜ್ ಆಗ್ದಂಗೆ ತಡೆಯೋದಕ್ಕೆ ಮೆಡಿಸಿನ್ಸ್ ಕೊಟ್ಟಿದ್ದೀವಿ. So it should hold up.
Sir, ಈ ಪ್ರೊಸೀಜರ್ ಆದ ನಂತರ ಎಲ್ಲಿವರೆಗೂ ಇವ್ರು ಫಾಲೋಅಪ್ಸಲ್ಲಿ ಇರಬೇಕು?
ಇವ್ರು in any case these patients will be on regular follow up, three months once or six months once ಹಿಂಗಿರ್ತಾರೆ. But otherwise they lead a ಪಕ್ಕ ನಾರ್ಮಲ್ ಲೈಫ್. ಹಾರ್ಟ್ ಪಂಪಿಂಗ್ ಕಡಿಮೆ ಇದೆ ಅಂತ ಹೇಳಿದೆ, ಅದಕ್ಕೆ ಮೆಡಿಸನ್ ಒಂದೇ ದಾರಿ ಇದು. ಸೊ ಇದು ಫರ್ದರ್ ಕಡಿಮೆ ಆಗೋದನ್ನ ತಡೆಯುತ್ತೆ. ಇನ್ನು ಕೆಲವರಲ್ಲಿ ಇಂಪ್ರೂವ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ತ್ರೀ ಮಂತ್ಸ್ ಅಥವಾ ಸಿಕ್ಸ್ ಮಂತ್ಸ್ ಆದಮೇಲೆ ನಾವು ಎಕೋ ಮಾಡಿದ್ರೆ ಎಷ್ಟೋ ಸತಿ ಇಂಪ್ರೂವ್ನೂ ಆಗಿರುತ್ತೆ. ಒಂದಂತೂ ಖಂಡಿತ ಕಡಿಮೆ ಆಗೋದನ್ನಂತೂ ತಡೆಯುತ್ತೆ. ಅದಾದ್ರೂ ಬೇಕಾದಷ್ಟು ಆಯಿತು. ಇಂಪ್ರೂವ್ ಆದರೆ ಅದು ಬೋನಸ್ ಅವರಿಗೆ. ಈಗ ನೋಡಿ, ಮಾಡಿಸಿ ಒಂದು ತಿಂಗಳಾಗಿದೆ, ಅವ್ರು ನೆಕ್ಸ್ಟ್ ತಿಂಗಳು ಯು ಎಸ್ ಹೊರಟಿದ್ದಾರೆ.
So same thing in English you can say.
Pardon?
Same thing in English in Russian. Same thing in English.
English was okay.
The procedure.
How do you feel, madam, after the procedure?
Me?
Yeah.
Yeah, I, I'm feeling fine.
Mike, Mike, Mike.
I'm feeling fine. Actually, I can see the improvement by the day. And uh, even before, I was very active. The heart was telling some stories, but as a, as a person, I'm very active. Now I'm doing it with ease. And doctor had told us, as you uh, move ahead, you will see that the ejection fraction will increase. Uh, right now, I think it's forty-five. So he, it should, I should see some fifty, fifty-five. If I touch, I'm happy and feel it's worth it.
What are the post-surgical measures that you are taking, madam?
Uh, Not, nothing like I'm eating the normal diet that we are very careful about what we eat. So are not very fatty substances and things like that. So a lot of fruits and vegetables in our diet. We go for walks. As such, uh, I'm a very active person. From morning six, six thirty to two, I'm active. Then again two to five rest. Then again five to nine, I'm active. So, and uh, main thing is doctor had told me first time when I came that I should uh, restrict my fluid intake. I have followed that to the T, that instruction. Uh, he had put me on three-fourths liter of fluid. Fluid means saru, mosru, uh, everything, coffee, water, everything. I used to follow that uh, very strictly, whether I was in India, whether I went to Kashi or whether I went to Shirdi or U S. I used to follow that. Even during my journey in the flight, I would follow that. And uh, I'm, I'm seeing the results because uh, he had given strict instructions and I followed that, and I would come for follow-up um, uh, whenever I was asked to come. I can see, like, you know, he would go extra steps to see what more he can do to help my heart efficiency. And that's how he came up with this idea. And, uh,